ಉರಿಯುವ ಅಗ್ನಿಗೆ ಮೈಯೆಲ್ಲ ನಾಲಿಗೆ, ಬೀಸುವ ಗಾಳಿಗೆ ಮೈಯೆಲ್ಲ ಕೈ. ಗುಹೇಶ್ವರ, ನಿಮ್ಮ ಶರಣರಿಗೆ ಸರ್ವಾಂಗಲಿಂಗ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡಿಕೊಳ್ತಾ, ಪರಮ ಪೂಜ್ಯ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿಯವರನ್ನ ಸ್ಮರಣೆ ಮಾಡಿಕೊಳ್ತಾ, ಜಯದೇವ ಜಗದ್ಗುರುಗಳನ್ನ ಸ್ಮರಣೆ ಮಾಡಿಕೊಳ್ತಾ, ಅದೇ ತೆರನಾಗಿ ಶರಣರಾಗಿ ಧರ್ಮ ಮತ್ತು ಸಮಾಜದ ಸೇವೆಯನ್ನು ಮಾಡಿದಂಥ ಶ್ರೀಯುತ ಲಿಂಗೈಕ್ಯ ಭೀಮರಾಯಗೌಡರವರ ಸ್ಮರಣಾರ್ಥವಾಗಿ ಈ ಸಮಾರಂಭದಲ್ಲಿ ಸನ್ನಿಧಾನವನ್ನು ವಹಿಸಿರುವಂತಹ 5ಕ್ಕೆ 625 ಅಂಕ ಪಡೆದ ಅಂಕಿತ ಅವರಲ್ಲಿ, ಪ್ರತಿಭಾವಂತ ವಿದ್ಯಾರ್ಥಿಗಳಲ್ಲಿ, ನೆರೆದಿರುವ ಎಲ್ಲ ಶರಣ ಶರಣೆಯರಲ್ಲಿ, ನಮ್ಮ ಈ ಸಮಾರಂಭದ ಆಯೋಜನೆಗೆ ಕಾರಣರಾಗಿರುವಂತಹ BNB foundation ಅವರ ಮನೆತನದ ಎಲ್ಲ ಸಹೋದರರಲ್ಲಿ, ಕುಟುಂಬ ವರ್ಗದವರಲ್ಲಿ, BNB ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳಲ್ಲಿ ಸರ್ವರಿಗೂ ಶರಣ ಶರಣಾರ್ಥಿಗಳು. ನಮ್ಮ ಮನೆತನದ ಬಗ್ಗೆ ನಾನೇ ಮಾತನಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ವೇದಿಕೆಗಳು ಅಂದರೆ ಔಪಚಾರಿಕವಾಗಿ ನಾಲ್ಕು ಮಾತುಗಳನ್ನ ಮತ್ತೊಬ್ಬರ ಬಗ್ಗೆ ಹಂಚ್ಕೊಳ್ಳುವಂಥ ಸಂದರ್ಭ. ಮಾಗಣಗೇರಿ ಮನೆತನ ಅಂತಂದ್ರೆ ಅದು ನನ್ನ ಮನೆತನ ಅನ್ನುವಂಥ ಅಭಿಮಾನ ನನಗೆ ಬಹಳ ಇದೆ. ಶ್ರೀಯುತ ಭೀಮರಾಯಗೌಡರು ಬಿರಾದರ್ ಅವರು ಸುಮಾರು 10 ವರ್ಷಗಳ ಹಿಂದೆ ಅವ್ರ ಜೊತೆಗೆ ನನಗೆ ಒಡನಾಟ. ಅವ್ರ ಜೊತೆಗೆ ಮಾತನಾಡಿದ ಮಾತು ಕಡಿಮೆ, ಆದರೆ ಅವರ ಮಕ್ಕಳ ಜೊತೆಗೆ ಒಡನಾಟ ಜಾಸ್ತಿ. ಕೆಲವು ಸಲ ಆಚರಣೆಗೆ ಬಾರದ ಆದರ್ಶಗಳನ್ನ ಬೌದ್ಧಿಕ ಮಟ್ಟದಲ್ಲಿ ಉಪದೇಶ ಮಾಡೋದು ವ್ಯರ್ಥ ಶ್ರಮ. ನಾವು ಯಾವುದನ್ನ ಆಚರಣೆ ಮಾಡೋದಿಲ್ಲೋ, ಈ ಕತ್ತೆ ಮೇಲೆ ಶ್ರೀಗಂಧದ ಕೊರಡಿಟ್ರೆ ಅದರ ಭಾರ ಗೊತ್ತಾಗುತ್ತೆ ವಿನಃ ಅದರ ಮೌಲ್ಯ ಗೊತ್ತಾಗಂಗಿಲ್ಲ ಅದಕ್ಕೆ. ಭೀಮರಾಯಗೌಡರ ಮನೆತನ ಹೇಗೆ ಅಂತಂದ್ರೆ, ಅವರ ಮನೆತನ ಹೇಗೆ ಅಂತಂದ್ರೆ, ಒಂದು ಪರಿಪೂರ್ಣವಾದಂಥ ಕುಟುಂಬ. ಅವರ ಮನೆತನದ ಬಗ್ಗೆ ಇಡೀ ಉತ್ತರ ಕರ್ನಾಟಕದ ಗುಲ್ಬರ್ಗ, ವಿಜಾಪುರ ಈ ಭಾಗದಲ್ಲಿ, ಬಾಗಲಕೋಟೆ ಈ ಭಾಗದಲ್ಲಿ ಬಹಳಷ್ಟು ಮನೆತನಗಳು ಅವರ ಸಹಕಾರವನ್ನು ತೆಗೆದುಕೊಂಡು ಬೆಳೆದಿದ್ದಾವೆ. ನನಗೆ ಬಂದ ತಕ್ಷಣ ನಮ್ಮ ಸುರೇಶ್ ಮಡಲ್ ಇಲ್ಲೇ ಕುಂತಾನೆ ಬಲಭಾಗಕ್ಕೆ. ಅವ ಹೇಳಕತ್ತಿದ್ದ, ಬುದ್ಧಿ, 25 ವರ್ಷದ ಕೆಳಗಡೆ ಈ ಮನೆತನ ನನ್ನ ಕೈ ಹಿಡೀತು, ನಾನು ಚಲೋ ಅಂಗಡಿ ಮಾಡೀನಿ, ಚಲೋ ಗೊಬ್ಬರದ ಅಂಗಡಿ ಮಾಡೀನಿ, ಚಲೋ ಬೆಳೆದೀನಿ, ಅದಕ್ಕೆ ಅವ್ರ ಆಶೀರ್ವಾದ ಅವ್ರ ಅಪ್ಪರದೇ ಬುದ್ಧಿ ಅಂತಂದ್ರು. ಭೀಮರಾಯಗೌಡರು ಮನೆತನ ಯಾರಿಗೆ ಸಹಾಯ ಮಾಡಿದೆ, ಯಾರಿಗೆ ದಾನ ಕೊಟ್ಟಿದೆ, ಯಾರಿಗೆ ಆಶೀರ್ವಾದ ಮಾಡಿದೆ, ಯಾರಿಗೆ ಬೆಳೆಸಿದೆ, ಅವರೆಲ್ಲ ಮನೆತನಗಳು ಚೆನ್ನಾಗಿದ್ದಾವೆ. ಚಪ್ಪಾಳೆ ಹೊಡಿಬೋದು ನೀವು ಇದಕ್ಕೆ. ಅಂಕಿತಾ ಫಸ್ಟ್ ಕ್ಲಾಸ್ ಬಂದಿದೆ ಅಂದ್ರೂ ಸುಮ್ ಕೂಡ್ತೀರಿ ನೀವು. ಅಂಕಿತಾ ಜೋರಾಗಿ ಚಪ್ಪಾಳೆ ಹೊಡೀರಿ ಅಂತ ಇಲ್ಲಿ ಹೇಳಿದ್ರು ಸುಮ್ ಕೂಡ್ತೀರಿ ನೀವು. ನಮ್ಮ ಶಾಪುರವ್ರು ಮಾತಾಡಿದಾಗ ರೋಮಾಂಚನ ಆಗ್ತಿತ್ತು ನನಗೆ. ಒಬ್ಬ ಸರ್ಕಾರಿ ಹೆಣ್ಮಗಳು, ಸರ್ಕಾರಿ ಶಾಲೆಯಲ್ಲಿ ಓದಿದ ಹೆಣ್ಮಗಳು 625ಕ್ಕೆ 625 ತೆಗೆದುಕೊಂಡಿದ್ದಾರೆ ಅಂದ್ರೆ ಒಂದು ನಿಮಿಷ ಚಪ್ಪಾಳೆ ಹೊಡಿಬೇಕು ನೀವು. ವಿದೇಶದಲ್ಲಿ ಪಾರ್ಲಿಮೆಂಟಲ್ಲಿ ಯಾವುದೋ ಒಬ್ಬ ಸಂಸದ ಚೆನ್ನಾಗಿ ಮಾತನಾಡಿದ್ರೆ ಪ್ರೆಸಿಡೆಂಟ್ ಆಲ್ಸೋ ಎದ್ದುಬಿಟ್ಟು ಜೋರಾಗಿ ಒಂದು ನಿಮಿಷ ಚಪ್ಪಾಳೆ ಹೊಡಿತಾರೆ, ಪ್ರೋತ್ಸಾಹ ಅಂತ. ನೀವು ಚಪ್ಪಾಳೆ ಹೊಡೆಯೋಕೆ ಹಿಂದೆ ಮುಂದೆ ನೋಡ್ತೀರಿ, ಏನು ಬಿಡು, ಏನು ಬಿಡು, ಏನು. ನಾವು ನೀವು ಒಳ್ಳೆ ಕೆಲಸ ಮಾಡ್ದಲೇ ಇರ್ಬೋದು, ಯಾರಾದ್ರೂ ಸಾಧನೆ ಮಾಡಿದಂಥವ್ರಿಗೆ ನಾಲ್ಕು ಪ್ರಶಂಸೆ ಮಾತು, ನಾಲ್ಕು ಹುರುಪಿನ ಮಾತು, ನಾಲ್ಕು ಪ್ರೋತ್ಸಾಹದ ಮಾತು ಆಡ್ಲಿದ್ರೆ ಅದಕ್ಕಿಂತ ಬಡತನ ಮತ್ತೊಂದಿಲ್ಲ ಈ ಜಗತ್ತನ್ನ. ತಿಳ್ಕೊರಿ ನೀವು. ಶಾಪುರ ನಾನು ಕೊಂಡಾಡ್ತೀನಿ. ಜಿಗಜಿಣಗಿ ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನೀವು ನನಗೆ ಹೇಳಿದ್ರಿ, ಬಹಳ ಸಂತೋಷ ನನಗೆ. ಒಬ್ಬ ಮನುಷ್ಯ 5-6 ಬಾರಿ ಸಂಸದನಾಗ್ತಾನಂದ್ರೆ ಎಷ್ಟು ಸಾವಿರ ಕೋಟಿ ಇರಬೇಕು ನಿಮ್ಮ ಹತ್ರ ಅಂತ ನನಗೆ. ಎಷ್ಟು ಸಾವಿರ ಕೋಟಿ ಇದೆ? ಇವರೆಲ್ಲ ಗದ್ದಿಗೌಡ್ರು, ಇವರೆಲ್ಲ ಎಷ್ಟು ಸಾವಿರ ಕೋಟಿ ಮಾಡಿರ್ಬೇಕು? ಮಾಡ್ಯಾರ? ಮಾಗಣಗೇರಿ ಗೌಡ್ರಿಗೆ ಒಂದು 500 ಎಕರೆ ಭೂಮಿ ಐತಪ್ಪ, ನಾವು ಒಪ್ಪಬಹುದು. ರಾಜಾರೋಷವಾಗಿ ಹೇಳೋದೆ, ಗೌಡ್ರ ಮಂತನ ಒಂದು 500 ಎಕರೆ, ನಿಮ್ಮದು ಎಷ್ಟು ಎಕರೆ ಐತೆ? ಇಡೀ ದೇಶದ ನಂದು ಅಂತೀರಲ್ರಿ, ಈ ದೇಶದ ಭೂಮಿ ನಂದು ಅಂತಾರ. ಅದಕ್ಕೆ ಅವರು 5-6 ಬಾರಿ ಸಂಸದರಾಗ್ಯಾರ, 7 ಬಾರಿ ಸಂಸದರಾಗ್ಯಾರ. ಸ್ವಲ್ಪ ರಾಜಕಾರಣದ ಜ್ಞಾನ ಕಮ್ಮಿ ರೀ ನಮಗ.
ನ್ಯಾಯ, ನಿಯತ್ತು, ತ್ಯಾಗ, ನಿಸ್ವಾರ್ಥ ಇದ್ದವರು ರಾಜಕಾರಣಕ್ಕೆ ಬರಬೇಕೇ ವಿನಃ ಹಣ ಹಂಚೋರೆಲ್ಲ ಬರಬೇಕಾಗಿರೋದು. ಹಣ ಹಂಚೋದು ಹೆಂಗಂತ ನಿಮ್ಮ ಸಿಂದಗಿ ಮಂದಿಗೆ ಗೊತ್ತದ ಬಿಡ್ರಿ. ಉಪಚುನಾವಣೆ ಬಂದ್ರೆ ಹಜರ ಅವ 30 ಕೋಟಿ, ಇವ 30 ಕೋಟಿ. ನೀವ ಆ ಲೆಕ್ಕ ಹಳ್ಳಿ ಹಳ್ಳಿಗೂ ಲೆಕ್ಕ ಹಾಕೋ ಮಂದಿ ನೀವು. ಎರಡು ಮಂದಿಗೆ ಹೋಗಿ ನೀವೇ ಹೇಳೋರು ಒಂದೊಂದು 5 ಕೋಟಿ ಹಂಚ್ಬೇಕಿತ್ರಿ ಅಂತ. ರಾಜಕಾರಣಿಗಳನ್ನ ಭ್ರಷ್ಟರನ್ನಾಗಿ ಮಾಡೋದು ನೀವೇ, ನೀವು ಭ್ರಷ್ಟರಾಗಿ ಮಾಡೋದು ರಾಜಕಾರಣಿಗಳೇ. ಇಂಥ ಸಂದರ್ಭದಲ್ಲಿ ಏನೂ ಇಲ್ಲ ಇವ್ರ ಜೋಬನಾಗ, ಆದರೂ ಎಂಪಿಗಳಾಗ್ತಾರೆ ಅಂದ್ರೆ ಅದು ಅವರ ವ್ಯಕ್ತಿತ್ವ. ಈ ವ್ಯಕ್ತಿತ್ವಕ್ಕೆ ನೀವು ಜೋರಾಗಿ ಚಪ್ಪಾಳೆ ತಟ್ಬೋದು. ರಾಜಕಾರಣ ಅಂತಂದ್ರೆ ಧರ್ಮ, ರಾಜಕಾರಣ ಇವೆಲ್ಲವೂ ಒಂದು ನಾಯಕತ್ವದ ಅಡಿಯಲ್ಲಿ ಹೋದ್ರೆ ಜನಸಾಮಾನ್ಯರಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಒಂದು ವಾಡಿಕೆ. ಧರ್ಮಾಧಿಕಾರಿ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ನಾವೆಲ್ಲರೂ ಸಮಚಿತ್ತದಿಂದ, ಸಮಬುದ್ಧಿಯಿಂದ, ನಿಷ್ಕಲ್ಮಶವಾಗಿ ಯಾವಾಗ ಕೆಲಸ ಮಾಡ್ತೀವೋ ಆಗ ದೇಶದ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ನನಗೆ ಬಹಳ ಹೆಮ್ಮೆ ಆಯಿತು. ಮಾಗಣಗೆರೆ ಗೌಡ್ರ ಮಂಥನ ಈ ಥರದ ಒಂದು ವೇದಿಕೆ ನಿರ್ಮಾಣ ಮಾಡೋ ಶಕ್ತಿ ಅವರಿಗಿದೆ, ಭಗವಂತ ಕೊಟ್ಟಿದ್ದಾನೆ. ಅದರ ಸದುಪಯೋಗವನ್ನು ಅವರು ಪಡಿಸ್ಕೊಂಡ್ರು. ಅವರ 4 ಮಂದಿ ಸಹೋದರರು, ಅವರು ಯಾರು ತಮ್ಮ ಯಾರು ಅಣ್ಣ ನಮಗೆ ಗೊತ್ತಿರಂಗಿಲ್ಲ. ಭೀಮರಾಯಗೌಡರು ಎಲ್ಲರೂ ಭೀಮರಾಯಗೌಡರು, ನಮ್ಮ ಅಪ್ಪರು ಭೀಮರಾಯಗೌಡರು, ಭೀಮರಾಯಗೌಡರು, ನೀ ಯಾರ ಮಗ ಅಂದ್ರೆ ಅವ್ರ ಮೂಲ ಹೇಳೋದು ಎಲ್ಲರೂ ಭೀಮರಾಯಗೌಡರು ನಮ್ಮ ಅಪ್ಪರೇ, ನಮ್ಮ ಅಪ್ಪರು. ಎಂಥ ವ್ಯಕ್ತಿತ್ವ ಇದು, ಯಾರಿಗೆ ಸಾಧ್ಯನೇ ಇದು? ನಾನೀಗ ಪೇಪರ್ನಲ್ಲಿ 81 ಜನ ಕುಟುಂಬ ಇವರು. ಸನ್ಮಾನ್ಯ ಧರ್ಮ್ ಸಿಂಗ್ ಮತ್ತು ಅವ್ರ ಮಗ ಧರ್ಮ್ ಸಿಂಗ್ ಅವ್ರು ಇದ್ದ ಕಾಲಕ್ಕೆ ಇವರೆಲ್ಲ ಬರೋರಲ್ಲಿ. ಈ ಅಲ್ಲಮ ಪ್ರಭು ಪಾಟೀಲ್ ಅಂತೇನೇ ಈಗೇನೋ ಆಗ್ಯಾರಲ್ಲ ಅವರು, ಇವರೆಲ್ಲ ಬರೋರಲ್ಲಿ. ಬೆಂಗಳೂರು ತಿಪ್ಪಶೆಟ್ಟಿ ಮಠಕ್ಕೆ ನಾನು ಪೀಠಾಧಿಪತಿ ಇದ್ದೆ. ಮಾಗಣಗೆರೆ ಗೌಡ್ರು ಅಂದ್ರೆ ಧರ್ಮ್ ಸಿಂಗ್ ಬಾಗ್ಲು ಮನೆ ತೆಗೆದಿರೋದು, ಏ ಗೌಡ ಬಂದನ ಕರಿ ಅನ್ನೋರು. ಈ ಸಂಗನಗೌಡ ಪಾಟೀಲ್ ಯಾರೋ ನಮ್ಮ PA ಇದ್ರು. ಮೊನ್ನೆ ಗೌಡ್ತಿ ತೀರ್ಕೊಂಡು ಒಂದು ವರ್ಷ ಆಯ್ತು. ಗೌಡ್ತಿ ತೀರ್ಕೊಂಡ್ಮೇಲೆ ನಮ್ಮ ಗೌಡ್ರು ತೀರ್ಕೊಂಡ್ರು. ಆಗ ನಮ್ಮ ಅಜಯ್ ಸಿಂಗು ಅದು ನೋಡಕ್ ಬರ್ತಾರೆ. ಸಣ್ಣ ಹುಡುಗ ಹಳ್ತಂಗೆ ಶ್ರೀಶೈಲ್ ಗೌಡನ್ನ ಅವ್ರ ಮಕ್ಕಳನ್ನ ಹಿಡ್ಕೊಂಡು ಹಳಾಕತ್ತಾನೆ. ನಾನು ಯಾಕಪ್ಪ ಹಿಂಗೆ ಹೇಳ್ತಾನಂತ ಮಾಡಿದ್ರೆ, ಅಜಯ್ ಸಿಂಗು ಧರ್ಮ್ ಸಿಂಗ್ ಮಗ ಇವ್ರ ಮಂತನ ಜೊತೆಗೆ ಎಷ್ಟು ಸಂಬಂಧ, ಭಾವನಾತ್ಮಕ ಸಂಬಂಧ ಇತ್ತು ಅಂತ ನನಗೆ ಅವಾಗ ಅರ್ಥ ಆಗಿದ್ದು ನಿಜವಾಗ್ಲೂ.
ಸಣ್ಣ ಹುಡುಗ ಅಳ್ದಂಗ್ ಅಳಕತ್ತಾನ. ನಾನು ಲಿಂಗೈಕ್ಯ ಆದ್ಮೇಲೆ 3 ಗಂಟೆಗೆ ಬಂದೆ. ಅವ್ರ ಮಣ್ಣಿಗೆ ನಾನು ಮುಗಿಸಿ ಹೋಗೋದು ತಡ ಆಯ್ತು. ಮತ್ತೊಂದು ನಾನು ಮತ್ತೆ ದುರ್ಗಕ್ಕೆ ಹೋಗ್ಬೇಕು ಅಂತೇಳಿ ಅವಸರ ಮಾಡ್ಕೊಂಡು ಹೊರಟೆ. ಆದ್ರೆ ಆ ಮನುಷ್ಯ ಶಾಸಕ, ನಾನು ಹಂಗೆ ಫೋನ್ ಹಚ್ಚಿ ಕೇಳಕತ್ತಿದ್ದೆ, ಅವ್ರ ಮಣ್ಣು ಮುಗಿಯಾಗಿ 8 ಗಂಟೆ ತನಕ ಮಣ್ಣು ಮಾಡಿ ಆತ ಹೋಗ್ತಾನೆ. ಅಜಯ್ ಸಿಂಗು ಒಬ್ಬ ಮುಖ್ಯಮಂತ್ರಿ ಮಗ, ಇವ್ರ ಮಂತ್ರದ ಮೇಲೆ ಎಷ್ಟು ಪ್ರೇಮ ಅನ್ನೋದು ನಿಮಗೆ ಹೇಳಕತ್ತೀನಿ ನಾನು. ಯಾರಲ್ಲೂ ಅಹಂಕಾರ ಇಲ್ಲ ಅವ್ರಿಗೆ. ಆ 4 ಮಂದಿ ನೋಡಿನಲ್ಲ, ಯಾರಲ್ಲೂ ಅಹಂಕಾರ ಇಲ್ಲ. ಏನ್ರಿ, ಯಾರಲ್ಲೂ ಅಹಂಕಾರ ಇಲ್ಲ. ಎಲ್ಲ ಚಲೋ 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 ಆಗ್ಲಪ್ಪ ಆಗ್ಲಪ್ಪ ಚಲೋ ಆಗ್ಲಪ್ಪ, ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಕೇಳ್ತಾರೆ, ಮಾಡ್ತಾರೆ, ಚಲೋ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಕುಟುಂಬ ಗುಲ್ಬರ್ಗ ಮತ್ತು ಈ ಕಡೆ ವಿಜಯಪುರ ಭಾಗದಲ್ಲಿ ಈ ಮಂಥನ ಇದೆ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗ್ತತೆ. ಅಂತ ಮಂಥನಕ್ಕೆ ಯಾವಾಗಲೂ ಒಳ್ಳೇದಾಗ್ಲಿ. ಅವರು ಒಂದು ಪೇಪರ್ನಲ್ಲಿ ಬರೆದಿದ್ರು, ನಮ್ದು ಕೌರವರ ಕುಟುಂಬ ಇದ್ದಂಗೆ 101 ಮಂದಿ ಹೆಂಗಿದೀವ ಹಂಗಿದೀವಿ. ಆ ಕುಟುಂಬ ಈ ರೀತಿಯಾಗಿ ನಾನು ಏನೋ ಅವ್ರ ತಂದೆಯವ್ರು ಸ್ಮರಣಾರ್ಥ ಇದೆ ಅಂತ ಭಾವಿಸ್ಕೊಂಡಿದ್ದೆ. ನಮ್ಮ ಪರಶು CPI ಇದಾರಲ್ಲ, ಅವ್ರು ನನಗೆ ಫೋನ್ ಮಾಡಿ, ಅಜ್ಜರ ನೀವು ಯಾವ ಕಾರಣಕ್ಕೂ ಮಿಸ್ ಮಾಡಂಗಿಲ್ಲ ಅಂತ ಒಂದು 4-5 ಸಲ ಮೆಸೇಜ್ ಹಾಕಿದ್ರು. ಆಕ್ಚುಲಿ ಇವತ್ತೊಂದು ಮೂರು ಸಮಾರಂಭ, ಹುಬ್ಬಳ್ಳಿಗೊಂದು, ಚಿತ್ರದುರ್ಗದಾಗೊಂದು, ಇಲ್ಲೊಂದು. ಇದರಲ್ಲಿ ಯಾವುದು ಮಹತ್ವದ್ದಂದ್ರೆ ನನಗೆ ಮಾಗಣಗೇರಿ ಮಂಥನನೇ ಮಹತ್ವ ಆಯಿತು ಅಂತೇಳಿ ಈ ಸಮಾರಂಭಕ್ಕೆ ನಾನು ಬಂದಿದ್ದೇನೆ. ಮಾಗಣಗೇರಿ ಮಂಥನ ಏನು ಮಾಡ್ತು ಸ್ವಾಮಿಗಳೇ, ಇಷ್ಟೊಂದು ಅಭಿಮಾನದಿಂದ ನೀವು ಮಾತನಾಡ್ತೀರಿ ಅಂತ ಭಾವಿಸ್ಕೊಳ್ತೀರಿ. ಸಿಂದಗಿ ಮಂದಿಗೆ ಒಂದು ಹೇಳ್ತೀನಿ, ನಿಮಗೆ 1 ಕೋಟಿ 20 ಲಕ್ಷ ರೂಪಾಯಿ ಹಣ ಕೊಟ್ಟು ನಿಮಗೆ 1 ಎಕರೆ 20 ಗುಂಟೆ ಹೈವೇದಲ್ಲಿ ಈ ಸಮಾಜಕ್ಕೆ ಜಾಗವನ್ನ ಕೊಂಡ್ಕೊಂಡಿದೆ. ಈ ಜಾಗ ನಾನು ಕೊಂಡ್ಕೋಬೇಕಾದ್ರೆ ಒಂದು 25-50 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೆ. ಇರ್ಲಿ, ದೊಡ್ಡ ಸಮಾಜ ಇದೆ, ಗಾಣಿಗ ಸಮಾಜ, ಇಲ್ಲೊಂದು ಜಾಗ ಸಮಾಜಕ್ಕೆ ಇರ್ಲಿ ಅಂತೇಳಿ ಒಂದು 2 ಕೋಟಿ ಅನುದಾನ ಹಾಕ್ಸ್ಕೊಂಡು ಬಂದಿದ್ದೇನೆ ನಿಮ್ಮ ಸಲುವಾಗಿ. ಇದನ್ನ ನಾನು ಕೈ ಬಿಟ್ಟಿದ್ದೆ. ಇನ್ನೊಂದು 30 ಲಕ್ಷ ರೂಪಾಯಿ ನಾನು ಕೊಡಬೇಕಾಗಿತ್ತು, ಕೈ ಬಿಟ್ಟಿದ್ದೆ. ಹೋಗ್ಲಿ ಬಿಡಪ್ಪ, ಯಾಕೋ ಸಮಾಜದವ್ರು ಆಸಕ್ತಿ ತೋರಿಸ್ಲಿಲ್ಲ ಅಂತ. ನಮ್ಮ ಸುರೇಶ್ ಮಡಲಿ ಶ್ರೀಶೈಲ್ ಗೌಡ ಬಿರಾದರವರಿಗೆ, ಮಾಗಣಗೇರಿ ಭೀಮರಾಯಗೌಡರಿಗೆ, ಅಜ್ಜರ್ ಬಂದು ಒಂದು ತಿಂಗಳು ಇಲ್ಲಿ ಕೆಲಸ ಮಾಡ್ಯಾರ್ರಿ, ಅವ್ರ ಕೈಯಾಗಿರೋ ರೊಕ್ಕ ತಂದು ಇಲ್ಲೊಂದು ಜಾಗ ತೆಗೆದು ಸಮಾಜಕ್ಕೆ ಏನೋ ಮಾಡಬೇಕು ಅಂತ ಬಿಟ್ಟರೆ ಆ ಸಮಾಜದ ಆಸ್ತಿ ಮತ್ತೆ ಕೈ ಹಿಡೋಂಗ್ ಕಾಣ್ತಾರೆ. ನೀವು ಕೈ ಹಿಡಿಬೇಕು ಅಂದ ತಕ್ಷಣ ಅವ್ರ ಮನೆತನದಿಂದ 30 ಲಕ್ಷ ರೂಪಾಯಿ ತೆಗೆದು ಆ ಆಸ್ತಿಯನ್ನ ಉಳಿಸ್ಯಾರೆ. ಒಂದು ಬಿಲ್ಡಿಂಗ್ ಕಟ್ಟಡ ನಡೆದಿದೆ. ಇನ್ನು ಕೇವಲ 4-5 ತಿಂಗಳಲ್ಲಿ ಕನಿಷ್ಠ 50,000 ಜನ ಸೇರಿಸಿ ಆ ಕಟ್ಟಡವನ್ನ ಉದ್ಘಾಟನೆ ಮಾಡಿ ಸಿಂದಗಿ ತಾಲೂಕಿನ ಹಳ್ಳಿ ಹಳ್ಳಿಯಿಂದ ಬರುವಂತವರಿಗೆ ದಾಸೋಹ ಮಠ ಅಂತ ಹೆಸರಿಟ್ಟು ದಾಸೋಹವನ್ನು ಶುರು ಮಾಡುವಂಥದ್ದಕ್ಕೆ ಈ ಮಂಥನ ಸಹಾಯ ಮಾಡಿದೆ ಅಂತ ನಿಮಗೆ ನನಗೆ ಹೆಮ್ಮೆಯಿಂದ ಹೇಳ್ತೇನೆ. ಅದರಲ್ಲೇನು ಎರಡು ಮಾತೇ ಇಲ್ಲ.
ಈ ಊರಿಗೆ ಸಂಘಟನೆ ದೃಷ್ಟಿಯಿಂದ ಒಂದೆರಡು ಬಾರಿ ಬಂದಾಗ ನಮ್ಮ ರಮೇಶ್ ಬೂಸ್ನೂರವರು, ಜೊತೆಗೆ ನಮ್ಮ ಮಳಲಿ, ಇವರೆಲ್ಲ ಕೆಲವರು ಅಧ್ಯಕ್ಷರು, ಎಲ್ಲ ಸಣ್ಣ ಪುಟ್ಟ, ನಾನು ಯಾರ ಹೆಸರನ್ನ ನಾನು ಮರ್ತೀನಿ ಅಂತ ಭಾವಿಸ್ಕೊಳಕ್ ಹೋಗ್ಬೇಡ್ರಿ. ನಾಗಾವಿಗೌಡರು, ಸ್ವಾಮಿಗಳು ಒಂದು ನಾಲ್ಕು ಮಂದಿ ಹೆಸರು ತೊಗೊಂಡ್ರು ನಮ್ಮ ನಾಲ್ಕು ಮಂದಿ ಬಿಟ್ಟಾರಂತ ಮತ್ತೆ ನೀವು ಮಾತಾಡಬೇಡ್ರಿ. ಎಲ್ಲ ಸಿಂದಗಿ ಸದ್ಭಕ್ತರು, ಮೊನ್ನೆ ಬೆಳಗ್ಗೆ ಮುಂಜಾನೆ ತಾಯಂದ್ರು ಬಂದಿರ, ಒಂದು 40 ಮಂದಿ ಬಂದಿರ, ಒಂದು 20-25 ಮಂದಿ ಬಂದು ನಾವು ಪ್ರತಿಭಾ ಪುರಸ್ಕಾರ ಮಾಡ್ತೀವ ಜರೆ, ನಮಗೆ ಪ್ರೋತ್ಸಾಹ ಕೊಡ್ರಿ ಅಂದ್ರು. ಯಾಕ್ರಿ ಗಂಡು ಮಕ್ಳು ಇಲ್ದೋಗ್ಯಾರ ಅಂದ್ರಿ. ಅವ್ರ ಬಿಡ್ರಿ ಕತಿನ, ನಾವು ಮಾಡಕತ್ತೀವ್ರಿ, ನಮಗ್ ಸಪೋರ್ಟ್ ಮಾಡ್ರಿ ಅಂದ್ರು. ಸರಿ, ಆ ಸಮಾರಂಭದ ಹತ್ರ ಹೋಗೋಣ ಬರ್ರಿ ಅಂತಂದೆ. ಅದ್ರ ನಾಲ್ಕು ಮಂದಿ ನಡ್ರಿ ಅಂತಂದ್ರು. ಇನ್ನೊಂದ್ ನಾಲ್ಕು ಮಂದಿ ನಮಗೆ ಎಳೆ ಇಲ್ಲ ಅಂದ್ರು. ಓಹೋ, ನೀವು ಹಂಗಾದ್ರೆ ನೀವು ಸಂಘಟನೆ ಮಾಡೋರು ಅಂತ ನಾನು ಅವ್ರಿಗೆ ಬೈದೆ. ಅವರೆಲ್ಲ ಬಂದಾರ, ಅವ್ರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅಭಿನಂದಿಸಿದ್ರು. ಸಮಾಜ ಅಂದ್ರೆ ಅವ ಮಾಡ್ತಾನೆ, ಇವ ಮಾಡ್ತಾನೆ, ನಾನು ಯಾಕೆ ಮಾಡ್ಬೇಕು, ನನ್ನ ಕರೆದಿಲ್ಲ, ನನಗೆ ಹೇಳಿಲ್ಲ, ಇದನ್ನ ಕಿತ್ತೊಗಿರಿ, ಆ ಥರ ಯೋಚನೆ ಮಾಡೋದು ನಮ್ಮ ಸಣ್ಣತನ. ನಾವು ದೊಡ್ಡವರಾಗಬೇಕು. ನಾವ್ಯಾರು 1000 ವರ್ಷ ಬದುಕೋದಿಲ್ಲ, ನಾವು ಬದುಕೋದೇ ಕೆಲವು ವರ್ಷಗಳು. ನಾವು ಬದುಕಿದ್ದಾಗ ಎಲ್ಲರೊಂದಿಗೂ ಪ್ರೇಮದಿಂದ ಬದುಕಬೇಕು. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ನಾ ಬರ್ತೀನಿ, ನಾ ಬರ್ತೀನಿ ಅಂತ ಜಿಗದು ಜಿಗದು ನೀವು ಯಾವಾಗ ಕೆಲಸ ಮಾಡ್ತೀರೋ ಆವಾಗ ನಿಜವಾದಂತಹ ಸೇವೆ ಈ ಸಮಾಜದಲ್ಲಿ ನಡೀಲಿಕ್ಕೆ ಸಾಧ್ಯ ಅಂತ ಕುಟುಂಬ ವರ್ಗದವರು ಪ್ರತಿಭಾ ಪುರಸ್ಕಾರ ಸುಮಾರು ಒಂದು 5 ಲಕ್ಷ ರೂಪಾಯಿಗಳ ತನಕನೂ ಕೂಡ ಬಡ ಮಕ್ಕಳಿಗೆ ನಮ್ಮ ತಂದೆ ಹೆಸರಲ್ಲಿ ಅವರಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ನಮ್ಮ ತಂದೆಯ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಯೋಚನೆ ಮಾಡಿ ಆ ಕುಟುಂಬ ವರ್ಗದವರು ಯೋಚನೆ ಮಾಡಿದಾರಲ್ಲ, ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸೋಣ, ಗೌರವಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ, BNB foundation ಈ ರೀತಿಯಾಗಿ ಪ್ರತಿ ವರ್ಷನೂ ಪ್ರತಿಭಾ ಪುರಸ್ಕಾರ ಮಾಡಿ, ಸಾಧ್ಯವಾದರೆ ಅನ್ನದಾಸೋಹ ಮಾಡಿ, ಏನೆಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಯಾಕೆಂದ್ರೆ ದುಡಿಮೆಯ ಭಾಗವಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂಥ ದುಡ್ಡನ್ನ ನಾಲ್ಕು ಜನರಿಗೆ ಕೊಡಬೇಕು ಅಂತ ಈ ನಾಲ್ಕು ಜನ ಸಹೋದರರು ಯೋಚನೆ ಮಾಡಿದಾರಲ್ಲ, ಅದು ನನಗೆ ಬಹಳ ಸಂತೋಷ. ಇಲ್ಲಿ ಕೇವಲ ಮುಂಚೂಣಿಯಲ್ಲಿ ನಮ್ಮ ಶ್ರೀಶೈಲಗೌಡ ಬಿರಾದರ್ ಕಾಣಬಹುದು. ಅವನ ಮುಖದ ಜೊತೆಗೆ ಇನ್ನೂ ನಾಲ್ಕು ಮುಖಗಳಿದಾವೆ. ಆ ಮುಖಗಳು ಕಾಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಭೀಮರಾಯಗೌಡರು ಬದುಕಿದ್ದಾಗ ಶ್ರೀಶೈಲ್ ಗೌಡನ್ನ ಮುಂದಿಟ್ಟುಕೊಂಡು ಎಲ್ಲ ಕೆಲಸ ಮಾಡ್ತಾ ಇದ್ರು. ಯಾಕೆಂದ್ರೆ ಅವನ ಮಾತನ್ನ ಅವನ ಎಲ್ಲಾ ಸಹೋದರರು ಒಪ್ಪಿಕೊಳ್ತಾರೆ ಅನ್ನುವಂಥ ಪ್ರೀತಿಯಿಂದ. ಅಂತ ಮಂತನ ಯಾವಾಗಲೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ನಮ್ಮ ಭೀಮರಾಯಗೌಡರ ಸ್ಥಾನವನ್ನ ಅವ್ರ ಮಗನಾದಂಥ ಶ್ರೀಶೈಲ್ ಗೌಡ ಬಿರಾದರು ಮತ್ತೆ ನಮ್ಮ ಹಣ ಯಾರ್ಯಾರಿದ್ದೀರಿ ಎಲ್ಲರೂ ಕೂಡ ದಯಮಾಡಿ ಆ ನಾಲ್ಕು ಮಂದಿ ನೀವೆಲ್ಲರೂ ಒಟ್ಟಾಗಿ ಸಮಾಜವನ್ನ ಸಂಘಟಿಸಬೇಕು. ನಮ್ಮೆಲ್ಲ ಮನೆತನಗಳು ಅವರಿಗೆ ನಾವು ಸಪೋರ್ಟ್ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಭಗವಂತನ ಕೃಪೆ ಏನೋ, ಕರ್ತೃ ಮುರುಗೇಶನ ಆಶೀರ್ವಾದ ಏನೋ, ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದ ಆಡಳಿತ ಮಂಡಳಿಯ ಸದಸ್ಯರಾಗಿ ನನ್ನನ್ನು ನೇಮಕ ಮಾಡಿದೆ. ಹಾಗಾಗಿ ನಿಮ್ಮ ಭಾಗಕ್ಕೆ ನಾನು ಬರಲಿಕ್ಕೆ ಕಷ್ಟ ಆಗ್ತದೆ. ಸಾಕಷ್ಟು ಜವಾಬ್ದಾರಿಗಳಿರುವುದರಿಂದ ಸಮಾಜದ ಸಂಘಟನೆಗೆ ಅತಿ ಹೆಚ್ಚು ಸಮಯ ಕೊಡಲಿಕ್ಕೆ ನನಗೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಆದರೆ ಒಂದು ದೊಡ್ಡ ಶಕ್ತಿ ಭಗವಂತ ಕೊಟ್ಟಿರೋದ್ರಿಂದ ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾದಾನವಂತ ಮಾಡುವಂಥ ಒಂದು ಜಾಗಕ್ಕೆ ನನ್ನನ್ನು ಭಗವಂತ ಕರೆಸ್ಕೊಂಡಿರೋದ್ರಿಂದ ನನ್ನ ಕೆಲಸವನ್ನು ಅತ್ಯಂತ ಸೇವೆಯಿಂದ ಸಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಡ ಮಕ್ಕಳು ಯಾರಾದರೂ ಇದ್ದರೆ, ಮೊದಲು ನಾನು ವೇಮನ ಪೀಠಕ್ಕೆ ಕಳಿಸ್ರಿ ಅಂತಿದ್ದೆ, ಇವಾಗ ನಾ ಹೇಳಕತ್ತೀನಿ, ಬಡ ಮಕ್ಕಳು ವಿದ್ಯಾಭ್ಯಾಸ ಯಾರಿಗಾನ ನಿಮಗೆ ಮಾಡಿಸ್ಬೇಕು ಅಂತಿದ್ರೆ ಉಚಿತ ವಿದ್ಯಾರ್ಥಿ ನಿಲಯ ಚಿತ್ರದುರ್ಗದ ಜಗದ್ಗುರು ಶ್ರೀ ಮುರುಘರಾಜೇಂದ್ರ ಮಠ ಚಿತ್ರದುರ್ಗದಲ್ಲಿ ತಾವೆಲ್ಲರೂ ಅಲ್ಲಿ ಕಳಿಸ್ಕೊಡಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಸವಣ್ಣನ ಬಸವಾದಿ ಪ್ರಮಥರ ಅನುಗ್ರಹ ಸದಾ ಇರಲಿ ಅಂತ ಭಾವಿಸ್ಕೊಳ್ತಾ, 5 ಗಂಟೆಗೆ ಮತ್ತೊಂದು ಸಮಾರಂಭ ಚಿತ್ರದುರ್ಗದಲ್ಲಿ ಇರೋದ್ರಿಂದ ನಾನು ಕಾರ್ಯಕ್ರಮದ ಮಧ್ಯಭಾಗದಲ್ಲಿ ಹೋಗ್ತೇನೆ. ವೇದಿಕೆ ಮೇಲಿರೋ ಎಲ್ಲ ಪೂಜ್ಯರಿಗೂ ಭಕ್ತಿಯಿಂದ ಅವ್ರ ಪಾದಕ್ಕೆ ಬೆನ್ನೋಸ್ಕೊಳ್ತೇನೆ. ಇನ್ನೊಂದು ತಾಸು ಇದ್ದು ಈ ಸಮಾರಂಭವನ್ನು ಮುಗಿಸ್ಕೊಟ್ಟು ಹೋಗ್ಬೇಕು. ಸಂಸದರಂತೂ ಇರಲೇಬೇಕು. ಪೂರ್ಣ ಅವ್ರ ಸಹ ಅಧ್ಯಕ್ಷ ನಮ್ಮ ಚೌಧರಿ ಅವರು ಮೊದಲಿಗೆ ಕೊಟ್ಟು ಬಿಡ್ತೀರಿ ಅವ್ರಿಗೆ. ಅವರು ಉದ್ಘಾಟನೆ ಅಲ್ಲ, ಅವ್ರ ಕೊನೆ ಅಧ್ಯಕ್ಷತೆ ಭಾಷಣ ಮಾಡಿಸಿ ಅವ್ರನ್ನ ಕಳಿಸ್ಕೊಡ್ಬೇಕು. ನಮ್ಮ ರಮೇಶ್ ಭೂಸ್ನೂರವರು ನಮ್ಮ ಶ್ರೀಶೈಲ್ ಗೌಡ್ರಿಗೆ ಭಾಳ ಆಪ್ತರು. ಅವರ ಆಶೀರ್ವಾದ, ಅವ್ರ ಮಾರ್ಗದರ್ಶನ ಸದಾ ಇರಲಿ. ಸರ್ವರಿಗೂ ಶರಣು ಶರಣಾರ್ಥಿಗಳು.